ಬೆಳಗಾವಿಯಲ್ಲಿ ನಡೀತಾ ಇರುವಂತಹ 154ನೇ ವಿಧಾನ ಪರಿಷತ್ತಿನ ಚಳಿಗಾಲದ ಅಧಿವೇಶನದ ಮೊದಲನೇ ದಿನವಾದ ಇಂದು ಪ್ರಶ್ನೋತ್ತರ ವೇಳೆಯಲ್ಲಿ MLC DS Arun ಅವರು shivamogga ದ ಆಯುರ್ವೇದ ವಿಶ್ವವಿದ್ಯಾಲಯದ ಪ್ರಚಾರ ಪ್ರಸ್ತಾಪವನ್ನ ಮಾಡಿದರು.
ಧನ್ಯವಾದ.
ಭಾರತದಲ್ಲಿರುವಂತಹ 10 ಉನ್ನತ ಆಯುರ್ವೇದ ಕಾಲೇಜುಗಳ ಪೈಕಿ ಕರ್ನಾಟಕದಲ್ಲಿ 3 ಕಾಲೇಜುಗಳಿವೆ. ಆದರೆ ಇತ್ತೀಚಿನಲ್ಲಿ ಉಪನ್ಯಾಸಕರುಗಳ ನೇಮಕಾತಿ ಆಗ್ತಾ ಇಲ್ಲ. ಪರಿಣಾಮ shivamogga ದಲ್ಲಿರುವಂತಹ ಆಯುರ್ವೇದ ಕಾಲೇಜಿನಲ್ಲಿ ಉಪನ್ಯಾಸಕರ ಕೊರತೆಯಿಂದ 60 ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಇದ್ದಂತಹ ಸೀಟ್ಗಳ ಪ್ರಮಾಣವನ್ನ 32 ಸೀಟ್ಗಳಿಗೆ ಕುಸಿದಿದೆ. ಇದಕ್ಕೆ ಪರಿಹಾರವೆಂದ್ರೆ ಈ ಕಾಲೇಜುಗಳನ್ನ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ತರುವುದಾದರೆ ಹಾಗೂ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಒಬ್ಬ ನೋಡಲ್ ಅಧಿಕಾರಿಯನ್ನ ನೇಮಕ ಮಾಡುವಂತೆ ಸರ್ಕಾರವನ್ನ ಒತ್ತಾಯಿಸಿದ್ರು.
25 ಇದೆ. ಅದರೊಳಗಡೆ 4 ಗೌರ್ಮೆಂಟ್ ಕಾಲೇಜುಗಳು ಮಾತ್ರ UG college, 3 PG ಕಾಲೇಜುಗಳು ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಇಂದ ನಡೆಯುವಂತ ಆಯುಷ್ ಇಲಾಖೆಯಿಂದ ಆಯುರ್ವೇದಿಕ್ ಕಾಲೇಜು. 2010ನೇ ಇಸ್ವಿಲಿ ಮಾನ್ಯ ಸಭಾಪತಿಯವರೇ, ನನ್ನ ತಂದೆಯವರಾದಂಥ DA Shankaramurthy ಅವರು ಸಭಾಪತಿಗಳಾದಾಗ shivamogga ದಲ್ಲಿ ಒಂದು ಆಯುರ್ವೇದಿಕ್ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತ ಪ್ರಸ್ತಾಪವನ್ನ ಇಟ್ರು. ಅದಾದ್ಮೇಲೆ 2020ಕ್ಕೆ shivamogga ದಲ್ಲಿ ಆಯುರ್ವೇದಿಕ್ ಕಾಲೇಜನ್ನು ಕೂಡ ಆಯ್ತು. ಅದೇ ವರ್ಷ ಮತ್ತೆ ಆಯುರ್ವೇದಿಕ್ ಒಂದು ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಆಗ್ಬೇಕು, ಅದು shivamogga ದಲ್ಲಿ ಆಗ್ಬೇಕು ಅಂತಾನೂ ಕೂಡ ಪ್ರಯತ್ನ ಆಯ್ತು. 2011ನೇ ಇಸ್ವಿಲಿ ಸ್ಯಾಂಕ್ಷನ್ ಆಯ್ತು. ಮಾನ್ಯ yadiyurappa ನವರು 2011ನೇ ಇಸ್ವಿಲಿ shivamogga ದಲ್ಲಿ ಆಯುರ್ವೇದಿಕ್ ಯೂನಿವರ್ಸಿಟಿ ಆಗ್ಬೇಕು, ಅದಕ್ಕೆ 100 ಎಕರೆ ಜಾಗನೂ ಕೂಡ ಸೋಗಾನೆ ಸರ್ವೆ ನಂಬರ್ 120ರಲ್ಲಿ ಕೊಡ್ತು ಮಾನ್ಯ ಸಭಾಪತಿಯವರೇ. ಅದಾದ್ಮೇಲೆ 14 ವರ್ಷ ಆಯ್ತು, 15ನೇ ವರ್ಷಕ್ಕೆ ಬರ್ತಾ ಇದೀವಿ ನಾವು. ಈಗಲೂ ಕೂಡ ಆ 100 ಎಕರೆ ಜಾಗದಲ್ಲಿ ನಾವು ಅನಧಿಕೃತವಾದಂತಹ ಬಗರುಕುಮಿರೋರಿಗೆ ಒಂದಷ್ಟು ಜನಕ್ಕೆ ನಾವು ಅವರಿಗೆ ಏನ್ ಪರಿಹಾರ ಕೊಡ್ಬೇಕೋ ಅದನ್ನು ಕೊಟ್ಟಿದೆ. ಈಗ ಇವರು ಉತ್ತರದಲ್ಲಿ ಕೊಡ್ತಾರೆ ಮಾನ್ಯ ಸಭಾಪತಿಗಳೇ, 8 ಎಕರೆ.
ಇದಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಉತ್ತರಿಸುತ್ತಾ, 2021ರಲ್ಲಿ ಆಯುರ್ವೇದ ಕಾಲೇಜಿಗೆ ಸಂಬಂಧಿಸಿದಂತೆ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ನಿರ್ಮಾಣ ಮಾಡೋದಕ್ಕೆ 20 ಕೋಟಿ ಹಣವನ್ನ ಬಿಡುಗಡೆ ಆಡಳಿತಾತ್ಮಕ ಅನುಮೋದನೆಯನ್ನ ನೀಡಲಾಗಿತ್ತು. ಈ ಹಿಂದೆ ಗುರುತಿಸಲಾದಂತಹ 100 ಎಕರೆ ಜಾಗದಲ್ಲಿ ಬಗರ್ಹುಕುಂ ಸಾಗುವಳಿದಾರರಿಗೆ, ವಸತಿ ಇಲಾಖೆಗೆ ಹೀಗೆ ಬೇರೆ ಬೇರೆ ಕಾರಣಗಳಿಗೆ ಜಮೀನು ಹಂಚಿಕೆಯಾಗಿದ್ದು, ಪ್ರಸ್ತುತ ಉಳಿದಿರುವುದು ಕೇವಲ 8 ಎಕರೆ ಮಾತ್ರ. ಗೈಡ್ಲೈನ್ಸ್ ಪ್ರಕಾರ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕಂದ್ರೆ ಕನಿಷ್ಠ 50 ಎಕರೆನಾದ್ರೂ ಇರಲೇಬೇಕು. ಕಾರಣ, ವಿಶ್ವವಿದ್ಯಾಲಯದ ಸಂಶೋಧನೆಗೆ ಅಗತ್ಯವಿರುವಂತಹ ಔಷಧೀಯ ಗಿಡಗಳನ್ನ ಬೆಳೆಸುವಂಥದ್ದು, ವಿದ್ಯಾರ್ಥಿ ನಿಲಯಗಳ ನಿರ್ಮಾಣ, ಅಧ್ಯಯನ ಕೇಂದ್ರ ಹಾಗೂ ಇನ್ನಿತರ ಸೌಕರ್ಯಗಳ ಅವಶ್ಯಕತೆ ಇರುತ್ತೆ. ವಿಶ್ವವಿದ್ಯಾಲಯಕ್ಕೆ ಅವಶ್ಯಕತೆ ಇರುವಂತಹ ಜಾಗ ಸಿಕ್ಕಲ್ಲಿ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಗಮನ ಹರಿಸಬಹುದು. ಹಾಲಿ ಇರುವಂತಹ 8 ಎಕರೆನಲ್ಲಿ ಮಾಡುವುದಕ್ಕೆ ಕಷ್ಟವಾಗಬಹುದು ಎಂದು ಹೇಳಿದರು.
ಈಗ ಇವರು ಉತ್ತರದಲ್ಲಿ ಕೊಡ್ತಾರೆ ಮಾನ್ಯ ಸಭಾಪತಿಗಳೇ, 8 ಎಕರೆ 8 ಎಕರೆ 10 ಗುಂಟೆ ಅಂತ. ಎಷ್ಟು ಜನಕ್ಕೆ ಅಲ್ಲಿ ಸಾಗುವಳಿದಾರರಿಗೆ, ಬಗರುಕುಂದಾರರಿಗೆ ಪರಿಹಾರ ಕೊಡ್ತಾರೆ ಅಂದ್ರೆ 33 ಜನಕ್ಕೆ ಬಗರುಕುಂ ಇರುವಂತವ್ರಿಗೆ, ಸಾಗುವಳಿದಾರರಿಗೆ ಕೊಟ್ಟಾಗಿದೆ, ಅವ್ರಿಗೆ ಪರಿಹಾರ ಕೊಟ್ಟಾಗಿದೆ. ಆದ್ರೆ ಇರೋದ್ ನಮ್ಮ ಹತ್ರ 8 ಎಕರೆ 10 ಗುಂಟೆ ಅಂತ ಇವ್ರು ಉತ್ತರ ಕೊಡ್ತಾರೆ. ಇಲ್ಲಿವರೆಗೂ ಒಬ್ಬ ಸ್ಪೆಷಲ್ ಆಫೀಸರ್ ಅಲ್ಲಿ ನೇಮಕ ಆಗಿಲ್ಲ ಮಾನ್ಯ ಸಭಾಪತಿಗಳೇ, ಸ್ಪೆಷಲ್ ಆಫೀಸರ್ ಆಗಿಲ್ಲ. ಜಾಗನ ನಾವು ಅದನ್ನ ತಗೊಂಡು ಅಲ್ಲಿ ಡೆವಲಪ್ ಮಾಡಕ್ ಆಗ್ತಾ ಇಲ್ಲ. ಸುಮ್ನೆ ನಾವು ಆಯುರ್ವೇದಿಕ್ ಬಗ್ಗೆ ಭಾಷಣ ಮಾಡ್ತೀವಿ ಹೊರತು ಈ ಇಡೀ ದೇಶದಲ್ಲಿ ಮಾನ್ಯ ಸಭಾಪತಿಯವರೇ, NCISMS ಪ್ರಕಾರ ಇರುವಂತ ಕಾಲೇಜ್ಗಳಲ್ಲಿ ಬೆಸ್ಟ್ 10 ಕಾಲೇಜಸ್ ಎಲ್ಲಿದೆ ಅಂದ್ರೆ ಕರ್ನಾಟಕದಲ್ಲಿದೆ. ಅದು 3 ಕಾಲೇಜಸ್ ನಮ್ದು ಬೆಸ್ಟ್ ಕಾಲೇಜಸ್ ಅಲ್ಲಿ ಭಾರತದಲ್ಲಿರುವಂತ 10 ಕಾಲೇಜಲ್ಲಿ 3 ಕಾಲೇಜ್ ಕರ್ನಾಟಕದಲ್ಲಿದೆ. ಇವ ಸ್ಥಿತಿ ಏನಾಗಿದೆ ಮಾನ್ಯ ಸಭಾಪತಿಗಳೇ, ನಮ್ದು 60 ಇಂಟೇಕು, ಫಸ್ಟ್ ಇಯರ್ಗೆ 60 ಇಂಟೇಕು, ಇವತ್ತು ರಿಕ್ರೂಟ್ಮೆಂಟ್ ಆಗಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗದೆ ಇರೋ ಕಾರಣಕ್ಕೆ 32ಕ್ಕೆ ಬಂದಿದೆ.
ಸರಿ ಹೇಳಿ.
ಹಾಗಾಗಿ ಏನು ಅದ್ರ ಪ್ರಯತ್ನ ಅಂತ ಸುಮ್ಮನೆ ನಾವು ಆಯುಷ್ ಇಲಾಖೆನ ಅದಕ್ಕೊಂದು ಆಯುರ್ವೇದಿಕ್ ಯೂನಿವರ್ಸಿಟಿ ಮಾಡಿದ್ರೆ ಮಾತ್ರ ಅದಕ್ಕೆ ಶಕ್ತಿ ಕೊಡುವಂತದ್ದಾಗತ್ತೆ. ದಯಮಾಡಿ ಮಾನ್ಯ ಸಚಿವರು,
ಸಚಿವರು. ಸಚಿವರು.
ಮಾನ್ಯ ಅರುಣ್ ಅವರು shivamogga ವಿಶ್ವವಿದ್ಯಾನಿಲಯ ಆಯುರ್ವೇದಿಕ್ ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೇಳಿ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ.
ಇಡೀ ರಾಜ್ಯಕ್ಕೆ 110 ಕಾಲೇಜ್ ಇದೆ. ಎಲ್ಲಿ
ಆಮೇಲೆ ಈ ವಿಚಾರದಲ್ಲಿ
ಸೆಕ್ರೆಟರಿ ಕೊಡು.
ಏನು ಅಲ್ಲಿ shivamogga ದಲ್ಲಿ ಮಾಡಬೇಕು ಅಂತ ಹಿಂದೆ ತೀರ್ಮಾನ ಆಗಿತ್ತು. ತೀರ್ಮಾನ ಆದಾಗ ಆ ಸಂದರ್ಭದಲ್ಲಿ 100 ಎಕರೆ ಜಾಗದಲ್ಲಿ ಮಾಡಬೇಕು ಅಂತ ಆಗಿತ್ತು. ಬಹುಶಃ ಅದಕ್ಕೆ ಸುಮಾರು ಒಂದು 200 ಕೋಟಿ ರೂಪಾಯಿ ಆದರೂ ವೆಚ್ಚ ಆಗ್ತದೆ ಅಂತ ಒಂದು ಅಂದಾಜು ಇರ್ತಕ್ಕಂಥದ್ದು. ಆದರೆ ತದನಂತರ ಅದಕ್ಕೆ 2000, ನಾನು ಇಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದೇನೆ, 2021ನೇ ಇಸ್ವಿಯಲ್ಲಿ 20 ಕೋಟಿಗೆ ಒಂದು ಆಡಳಿತಾತ್ಮಕ ಅನುಮೋದನೆ ಆಗಿತ್ತು. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅನುಮೋದನೆ ಆಗಿತ್ತು. ಆದರೆ ಅಲ್ಲಿ ಇರುವಂತಹ ಜಾಗ ಏನಿದೆ ಅದು ಬೇರೆ ಬೇರೆ ಉಪಯೋಗಕ್ಕೆಲ್ಲ ಹೋಗಿದೆ. ನೀವು ಹೇಳ್ದಂಗೆ ಬಗರುಕುಂ ವಿಚಾರ ಒಂದಿರ್ಬೋದು, ಇನ್ನೊಂದು ಬೇರೆ ಇಲಾಖೆಯವರು ಕೂಡ ಅದನ್ನು ಕೊಡ್ತಕ್ಕಂಥದ್ದಕ್ಕೂ ಕೂಡ ಮಾಡಿದ್ದಾರೆ, ವಸತಿ ಇಲಾಖೆ.
ವಸತಿ ವಸತಿ
ಸೊ ಇದೆಲ್ಲ ಹೋದ್ಮೇಲೆ ಉಳಿದಿರುವಂಥದ್ದು 8 ಎಕರೆ ಅಂತ ನಮಗಿರುವಂಥ ಮಾಹಿತಿ. DC ಹತ್ರನೂ ಮಾತಾಡಿದ್ದೀವಿ, ಅವರು ಕೂಡ ಇದನ್ನ ನಾವು ನೋಡಿಕೊಂಡು ಯಾವ ರೀತಿಯಾಗಿ ಮಾಡಕ್ಕೆ ಇನ್ನೂ ಹೆಚ್ಚು ಮಾಡೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಆದರೆ 8 ಎಕರೆದಲ್ಲಿ ನಾವು ವಿಶ್ವವಿದ್ಯಾಲಯ ಮಾಡೋಕ್ಕಾಗೋದು ಇಲ್ಲ. ಯಾಕಂತ ಹೇಳಿದ್ರೆ ಕೇವಲ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಕಟ್ಟಿಬಿಟ್ಟು, ಯಾಕಂದ್ರೆ ಒಂದು ವಿಶ್ವವಿದ್ಯಾಲಯ ಅಂತ ಹೇಳಿದಾಗ ಅಲ್ಲಿ ಬೇರೆ ಅದಕ್ಕೆ 50 ಎಕರೆ, ಸುಮಾರು 50 ಎಕರೆ ಇದಕ್ಕೇನೆ ಬೇಕಾಗಿದೆ. ಏನು ಈ ಔಷಧಿ ಗಿಡಗಳನ್ನೆಲ್ಲ ಬೆಳೆಸೋದು, ಮೆಡಿಸಿನಲ್ ಪ್ಲಾಂಟ್ಸ್ ಬೆಳೆಸೋದಕ್ಕೆ ಜಾಗ ಬೇಕು, ಆಮೇಲೆ ಸಂಶೋಧನೆ ಮಾಡೋದಕ್ಕೆ ಕಟ್ಟಡ ಬೇಕು, ಸ್ಟಡಿ ಮಾಡೋದಕ್ಕೆ ಅದಕ್ಕೂ ಕೂಡ ಕಟ್ಟಡಗಳು ಬೇಕು, ಹಾಸ್ಟೆಲ್ ಬೇಕಾಗ್ತದೆ.
ರಿಸರ್ಚ್.
8 ಎಕರೆಯಲ್ಲಿ ಏನು ಮಾಡೋಕ್ಕಾಗಲ್ಲ ಮಾನ್ಯ ಸಭಾಪತಿಗಳೇ. ಇವತ್ತು ಒಂದು ಆಯುರ್ವೇದ ಕಾಲೇಜ್ ಮಾಡೋದಕ್ಕೆ ಗೈಡ್ಲೈನ್ಸ್ ಪ್ರಕಾರ 10 ಎಕರೆ ಬೇಕು ಅಂತ ಹೇಳ್ತಾರೆ. ಸೊ ಯೂನಿವರ್ಸಿಟಿ ನಾವು ಅಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಒಂದು ಇರುವಂತ ಈಗಿರುವಂತ ಪರಿಸ್ಥಿತಿ. ಮುಂದೆ ಅದೇನಾದ್ರು ಬದಲಾವಣೆ ಆದ್ರೆ, ಜಾಗ ಹೆಚ್ಚು ಸಿಕ್ಕಿದ್ರೆ ಅದ ನಂತರ ನಾವು ಮುಂದೆ ನೋಡ್ಬೋದು. ಈಗ ಸದ್ಯದಲ್ಲಿ.